ಇಡೀ ದೇಶವೇ ಬೆಚ್ಚಿ ಬೀಳುವಂತಹ ಮಾಜಿ ಸಂಸದ prajwal revanna ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ prajwal revanna ಆರೋಪಿ ಅಂತ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ನಿನ್ನೆ ತೀರ್ಪನ್ನ ಪ್ರಕಟ ಮಾಡಿದೆ. prajwal revanna ವಿರುದ್ಧ ಅತ್ಯಾಚಾರ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೆಆರ್ ನಗರ ಮಹಿಳೆಯ ಅತ್ಯಾಚಾರ ಕೇಸ್ನಲ್ಲಿ ಪ್ರಜ್ವಲ್ ದೋಷಿ ಅಂತ ಈಗ ಕೋರ್ಟ್ ಡಿಕ್ಲೇರ್ ಮಾಡಿದೆ. ನಿನ್ನೆ ಮಾಜಿ ಸಂಸದ prajwal revanna ದೋಷಿ ಅಂತ ತೀರ್ಪು ಪ್ರಕಟ ಆಯಿತು. ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಿಂದ ತೀರ್ಪು ಹೊರಬಂದಿದೆ. ಇವತ್ತು ಪ್ರಜ್ವಲ್ಗೆ ಶಿಕ್ಷೆ ಪ್ರಮಾಣವನ್ನ ನ್ಯಾಯಾಲಯ ಪ್ರಕಟ ಮಾಡ್ತದೆ. prajwal revanna ವಿರುದ್ಧ ಅತ್ಯಾಚಾರ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹದಿನಾಲ್ಕು ತಿಂಗಳಿನಿಂದ ಪರಪ್ಪನ ಅಗ್ರಹಾರ ಜೈಲಲ್ಲೇ ಇದ್ರು. ಏನೋ ಬೇಲ್ ಸಿಗಬಹುದು ಅನ್ನುವಂತಹ ಒಂದು ನಿರೀಕ್ಷೆ ಕೂಡ ಇತ್ತು ಪ್ರಜ್ವಲ್ ರೇವಣ್ಣಗೆ. ಆದರೆ ಹೈಕೋರ್ಟ್ನಲ್ಲಿ ಅವರು ಅಪೀಲ್ ಮಾಡಿದಾಗೆಲ್ಲ, ಅರ್ಜಿ ಸಲ್ಲಿಕೆ ಮಾಡಿದಾಗಲೆಲ್ಲ ಅವರಿಗೆ ಹಿನ್ನಡೆ ಆಯಿತು. ಟ್ರಯಲ್ ಕೋರ್ಟಿನ ವಿಚಾರಣೆಯನ್ನ ಅವರು ಹೈಕೋರ್ಟ್ಗೆ ತಗೊಂಡು ಹೋದ್ರು. ಎರಡೆರಡು ಜನ ಲಾಯರ್ಗಳನ್ನು ನೇಮಕ ಮಾಡಿದ್ರು. ಹೇಗಾದ್ರೂ ಮಾಡಿ ಶತಾಯ ಗತಾಯ ನಾನು ಈ ಕೇಸ್ನಿಂದ ಬಚಾವಾಗಬೇಕು, ಹೊರಗಡೆ ಬರಬೇಕು, ಆರೋಪ ಮುಕ್ತನಾಗಿ ನಾನು ಹೊರಗಡೆ ಬರ್ ಬಂದೇ ಬರ್ತೀನಿ ಅನ್ನುವಂತಹ ಒಂದು ಕಾನ್ಫಿಡೆಂಟ್ ಇತ್ತು ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ. ಆದರೆ ಅದು ಆಗಲಿಲ್ಲ. ಅಂದರೆ ತನ್ನ ಮನೆಯ ಕೆಲಸದ ಆಕೆ, ನಲವತ್ತೇಳು ವರ್ಷದ ತನ್ನ ಮನೆಯ ಕೆಲಸದ ಆಕೆಗೆ ನಿರಂತರವಾದಂತಹ ಅತ್ಯಾಚಾರ, ಬೆದರಿಕೆ, ಜೊತೆಗೆ ಕ್ರಿಮಿನಲ್ ಮೊಕದ್ದಮೆ, ಹೀಗೆ ಸಾಕಷ್ಟು ಆರೋಪಗಳು ಅವ್ರ ಮೇಲೆ ಕೇಳಿ ಬರ್ತಾ ಇದ್ದಾವೆ. ಒಟ್ಟು ನಾಲ್ಕು ಕೇಸ್ಗಳು ದಾಖಲಾಗಿದ್ದಾವೆ. ನಾಲ್ಕು ಕೇಸ್ಗಳು, ಒಂದಲ್ಲ. ಈಗ ಒಂದು ಕೇಸಿಗೆ ಸಂಬಂಧಪಟ್ಟ ಹಾಗೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಈಗ ತೀರ್ಪನ್ನ ಪ್ರಕಟ ಮಾಡಿದೆ. ಶಿಕ್ಷೆ ಪ್ರಮಾಣ ಎಷ್ಟು, ಏನು, ಎತ್ತ ಅನ್ನೋದು ಇವತ್ತು ಡಿಸೈಡ್ ಆಗ್ತದೆ. ನಿನ್ನೆ ಸಂತೋಷ್ ಗಜಾನನ ಭಟ್, ನ್ಯಾಯಮೂರ್ತಿ ಸಂತೋಷ್ ಗಜಾನನ ಭಟ್ ಅವರು ಈಗ ಇವರು ದೋಷಿ ಅಂತ ಒಂದು ಕಡೆ ನಿನ್ನೆ ಆದೇಶವನ್ನು ಹೊರಡಿಸಿದ್ರು. ಆದರೆ ಎಷ್ಟು ವರ್ಷ ಜೈಲಾಗ್ತದೆ, ಎಷ್ಟು ವರ್ಷ ಅವರು ಜೈಲಲ್ಲೇ ಇರಬೇಕಾಗ್ತದೆ ಅನ್ನೋದು ಇವತ್ತು ಕೋರ್ಟು ಆದೇಶವನ್ನು ಹೊರಡಿಸುತ್ತೆ. ಅದು ಹತ್ತು ವರ್ಷಗಳಾಗ್ಬೋದು, ಅಥವಾ ಜೀವಾವಧಿ ಶಿಕ್ಷೆ ಆಗ್ಬೋದು, ಅಥವಾ ಶಿಕ್ಷೆ ಪ್ರಮಾಣ ಮತ್ತೆ ಸ್ವಲ್ಪ ಕಮ್ಮಿ ಮಾಡಿ ಅಂತ ಇವರು ರಿಕ್ವೆಸ್ಟ್ ಮಾಡ್ಕೊಳ್ಬೋದು. ಇವರು ಹೈಕೋರ್ಟ್ಗೆ ಮತ್ತೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಟ್ಟಿನಲ್ಲಿ ಮನೆ ಕೆಲಸದ ಆಕೆಯ ಮೇಲೇ ಅತ್ಯಾಚಾರ ಮಾಡಿರುವಂತಹ ಆರೋಪದ ಜೊತೆಗೆ ಕಿಡ್ನ್ಯಾಪ್ ಕೂಡ ಮಾಡಿದರು. ಹಾಗಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದು ಷಡ್ಯಂತ್ರ, ನಂದೇನು ತಪ್ಪೇ ಇಲ್ಲ, ನನ್ನನ್ನು ರಾಜಕೀಯವಾಗಿ ಕುಗ್ಗಿಸ್ಲಿಕ್ಕೆ ಮಾಡ್ತಾ ಇರುವಂತಹ ಹುನ್ನಾರ, ಹಾಗೆ ಹೀಗೆ ಒಂದಿಷ್ಟು ಹೇಳಿಕೆಗಳು ಕೂಡ ಕೇಳಿಬಂದವು. prajwal revanna ಜೊತೆಗೆ ಅವರ ಇಡೀ ಫ್ಯಾಮಿಲಿಯಿಂದನೂ ಕೂಡ ಈ ಥರ ಒಂದಿಷ್ಟು ಹೇಳಿಕೆಗಳು ಕೇಳಿ ಬಂದಿದ್ರೂ ಕೂಡ ಸಾಕಷ್ಟು ಸಾಕ್ಷ್ಯಗಳು ಲಭ್ಯ ಆಗ್ತಾ ಹೋಯಿತು ಕೋರ್ಟ್ಗೆ. ಡಿಜಿಟಲ್ ಸಾಕ್ಷ್ಯದ ಜೊತೆಗೆ ಮ್ಯಾನ್ಯುವಲ್ ಸಾಕ್ಷ್ಯ, ಅಂದರೆ ಸಾಕಷ್ಟು ಜನ ಪ್ರತ್ಯಕ್ಷವಾಗಿ ಈ ಒಂದು ಅಂದರೆ ಇವರ ಮಾಜಿ ಕಾರ್ ಡ್ರೈವರ್ ಕಾರ್ತಿಕ್ ಇರ್ಬೋದು, ಮತ್ತು ಬೇರೆ ಬೇರೆ ಸಾಕ್ಷಿಗಳು ಕೂಡ ಕೋರ್ಟು ಪರಿಗಣನೆಗೆ ತೆಗೆದುಕೊಳ್ತು. ಆಮೇಲೆ ಅತ್ಯಂತ ಅಸಹ್ಯಕರವಾದಂತಹ ಒಂದು ಪ್ರಕರಣ ಅಂತ ಕೋರ್ಟೇ ಇದನ್ನು ಛೀಮಾರಿ ಹಾಕ್ತು ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ. ಯಾಕಂದರೆ ಕಾನೂನನ್ನು ಬರೆಯುವಂಥವ್ರು, ಕಾನೂನು ಬಗ್ಗೆ ತುಂಬ ತಿಳ್ಕೊಂಡಂಥವ್ರು. ಯಾಕಂದರೆ ಈಗ ಸಂಸದ ಅಂದರೆ ಸಾಕಷ್ಟು ಕಾನೂನು ಬಗ್ಗೆ ಗೊತ್ತಿರ್ತದೆ. ಇಂತಹ ಒಬ್ಬ ವ್ಯಕ್ತಿನೇ ಇವತ್ತು ಕಾನೂನನ್ನು ಉಲ್ಲಂಘನೆ ಮಾಡಿದರೆ ಹೇಗೆ ಅಂತ ಇವತ್ತು ಕೋರ್ಟು ಅರ್ಥ ಮಾಡಿಕೊಂಡು ಆ ಸಂತ್ರಸ್ತೆಯ ಒಂದು ನೋವಿಗೆ ಸ್ಪಂದನೆಯನ್ನು ಕೊಟ್ಟಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಮತ್ತೊಂದು ಕಡೆ ದೃಶ್ಯಗಳು ಕೂಡ ಗಮನಿಸ್ತಾ ಇದ್ದೀರಾ, ಈ ಈ ಹಿನ್ನೆಲೆ ಏನೇನಾಗಿತ್ತು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸ್ನವರು ಇರ್ಬೋದು, ಎಸ್ ಐ ಟಿ ಅಧಿಕಾರಿಗಳಿರ್ಬೋದು, ಎಲ್ಲ ಕೂಲಂಕುಷವಾಗಿ ಸಾಕ್ಷಿಗಳನ್ನು ಸಂಗ್ರಹಿಸ್ತಾ ಹೋಗ್ತಾರೆ. ಆ ಸಾಕ್ಷಿಗಳಿಗೆ ಸಂಬಂಧಪಟ್ಟ ಹಾಗೆ ಚಾರ್ಜ್ ಶೀಟ್ ಕೂಡ ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ. ಆಮೇಲೆ ಸಾಕಷ್ಟು ಜನ ಸಂತ್ರಸ್ತೆಯರು ಹಿಂದೇಟನ್ನು ಹಾಕ್ತಾ ಇದ್ರು. ಯಾಕಂದರೆ ಮೊಟ್ಟ ಮೊದಲ ಬಾರಿಗೆ ಹೊಳೆನರಸೀಪುರದಲ್ಲೇ ಒಂದು ಕೇಸ್ ದಾಖಲಾಗ್ತದೆ. ಅದಾದ ನಂತರ ಕೆ ಆರ್ ಪೇಟೆ ಏನಿದೆಯಲ್ಲ, ಮೈಸೂರಿನ ಕೆ ಆರ್ ಪೇಟೆಯ ಒಂದು ಮಹಿಳೆ, ಅಂದರೆ ಮನೆಗೆಲಸದ ಆಕೆಯನ್ನು ಕಿಡ್ನಾಪ್ ಮಾಡ್ತಾರೆ. ಕಿಡ್ನಾಪ್ ಮಾಡಿ ಅವರಿಗೆ ಅತ್ಯಾಚಾರವನ್ನು ಮಾಡ್ತಾರೆ. ಅಂದರೆ I P C ಸೆಕ್ಷನ್ನ ಮುನ್ನೂರ ಎಪ್ಪತ್ತಾರು ಎರಡು ಎನ್ ಪ್ರಕಾರ, ಅಂದರೆ ಅದು ನಿರಂತರ ಅತ್ಯಾಚಾರ. ಯಾಕೆಂದರೆ ಸೆಕ್ಷನ್ಗಳಿಗೂ ಅಪ್ಲೈ ಆಗ್ತಾ ಹೋಗ್ತವೆ. ಆ ಸೆಕ್ಷನ್ ಪ್ರಕಾರವಾಗಿ ಕೇಸು ಇವರು ಶಿಕ್ಷೆ ಪ್ರಮಾಣ ಹೇಗೆ ಏನು ಎತ್ತ ಅನ್ನೋದು ಕೂಡ ಡಿಸೈಡ್ ಆಗ್ತಾ ಹೋಗ್ತದೆ. ಆಮೇಲೆ ಇನ್ನೂ ಮೂರು ಕೇಸ್ಗಳು ಬಾಕಿ ಇದ್ದಾವೆ. ಆ ಮೂರು ಕೇಸ್ಗಳು ಅರ್ಜಿ ವಿಚಾರಣೆ ಆಗಬೇಕು. ಅರ್ಜಿ ವಿಚಾರಣೆ ಆದಮೇಲೆ ಈ ಒಂದು ಶಿಕ್ಷೆ ಪ್ರಮಾಣ ಈಗೇನು ಡಿಸೈಡ್ ಆಗ್ತದಲ್ಲ, ಅದರಲ್ಲೇ ಇನ್ಕ್ಲೂಡ್ ಆಗುವಂತಹ ಸಾಧ್ಯತೆ ಕೂಡ ಉಂಟು. ಅಂದರೆ ಈಗೇನೀಗ ಒಂದು ಮಿನಿಮಮ್ ಒಂದು ಹತ್ತು ವರ್ಷ ಇವರಿಗೆ ಜೈಲಲ್ಲೇ ಇರಬೇಕಾದಂಥ ಪರಿಸ್ಥಿತಿ ಅನಿವಾರ್ಯ ಆದರೆ ಆ ಕೇಸು ವಿಚಾರಣೆ ಆದರೂ ಕೂಡ ಈ ಶಿಕ್ಷೆ ಜೊತೆಗೇನೆ ಅದು ಕೂಡ ಇನ್ಕ್ಲೂಡ್ ಆಗುವಂತಹ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ನಲವತ್ತೇಳು ವರ್ಷದ ಮನೆಗೆಲಸದ ಆಕೆ ಮೇಲೆ ಅತ್ಯಾಚಾರ ಮಾಡಿರುವಂಥದ್ದು, ಕಿಡ್ನ್ಯಾಪ್ ಮಾಡಿರುವಂಥದ್ದು, ಬೆದರಿಕೆ ಹಾಕಿರುವಂಥದ್ದು, ಆ ಮಹಿಳೆಯನ್ನು ವಿವಸ್ತ್ರಗೊಳಿಸಿದಲ್ಲದೆ ಅದನ್ನು ವಿಡಿಯೋ ಮಾಡಿಟ್ಕೊಂಡಿರುವಂಥದ್ದು, ಆಗಾಗ ಬ್ಲ್ಯಾಕ್ ಮೇಲ್ ಮಾಡಿರೋದು. ಯಾಕಂದರೆ ಈ ವಿಚಾರ ಎಲ್ಲಾದರೂ ಹೊರಗಡೆ ಹೇಳಿದರೆ ಇದನ್ನು ನಾನು ವಿಡಿಯೋ ಹೊರಗಡೆ ಬಿಟ್ಬಿಡ್ತೀನಿ, ನಿನ್ನ ಮಾನ ಮರ್ಯಾದೆ ಹೋಗ್ತದೆ, ಈ ಥರ ಸಾಕಷ್ಟು ಜನ ಆ ಹೆಣ್ಮಕ್ಳಿಗೆ ಇದೇ ಥರ ಅತ್ಯಾಚಾರ ಮಾಡಿದ್ದಾರೆ ಅನ್ನುವಂತಹ ಆರೋಪವೂ ಕೂಡ prajwal revanna ವಿರುದ್ಧವಾಗಿ ಕೇಳಿಬಂದಿತ್ತು.